ನಮಸ್ತೆ ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನದ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. 6ನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಘಟಕಗಳಾದಂತಹ ಗಂಧರ್ವ ಸೇನಾ ಹಾಗೂ ಮಂಗಳ ಗ್ರಹದಲ್ಲಿ ಪುಟ್ಟಿ ಒಂದು ಗದ್ಯ ಹಾಗೂ ಒಂದು ಪದ್ಯವನ್ನು ಒಳಗೊಂಡಂತೆ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ರಚನೆ ಬಗ್ಗೆ ತಿಳಿದುಕೊಳ್ಳೋಣ. ಏನು ನಾವು ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಗೊಂಡಿರುವಂಥ ಪ್ರಶ್ನಾಕೋಟಿಯನ್ನು ಬಳಸ್ಕೊಳ್ಳೋದ್ರ ಮೂಲಕ ಘಟಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಹೇಗೆ ರಚನೆ ಮಾಡ್ಬೋದು ಅನ್ನೋದನ್ನು ಇಂದಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಪಾಠ 2 ಗಂಧರ್ವ ಸೇನಾ ಹಾಗೂ ಪದ್ಯ ಎರಡನೇ ಪದ್ಯವಾದಂಥ ಮಂಗಳ ಗ್ರಹದಲ್ಲಿ ಪುಟ್ಟಿ. ಈ ಒಂದು ಗದ್ಯ ಹಾಗೂ ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನಾ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಈಗ ನೀಲನಕ್ಷೆ ಬಗ್ಗೆ ನೋಡೋದಾದರೆ, ಕಠಿಣತೆ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆ, ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಪ್ರಶ್ನೆ, ಅಂಕ, ಶೇಕಡ. ಸೊ ಸುಲಭಕ್ಕೆ ಸಂಬಂಧಪಟ್ಟಂತೆ ತಿಳಿದುಕೊಳ್ಳೋದಾದರೆ, ಸುಲಭಕ್ಕೆ ಸಂಬಂಧಪಟ್ಟಂತೆ ನಾನು 100%ರಲ್ಲಿ 40%ರಷ್ಟನ್ನು ಸುಲಭಕ್ಕೆ ಸಂಬಂಧಪಟ್ಟಂತೆ ತಗೊಂಡಿದ್ದೀನಿ. ಹಾಗಾಗಿ 20 ಅಂಕಗಳಿಗೆ ನೋಡಿದ್ರೆ 8 ಅಂಕಗಳನ್ನ ನಾವು ಸುಲಭದ ಪ್ರಶ್ನೆಗಳಿಗೆ ನೀಡಬೇಕಾಗತ್ತೆ. ಸೊ 8 ಅಂಕಕ್ಕೆ 8 ಪ್ರಶ್ನೆಯನ್ನು ತೆಗೆದಿದ್ದೀನಿ. ನೆಕ್ಸ್ಟು ಸಾಧಾರಣ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ 40%ರಷ್ಟನ್ನು ನಾನು ಸಾಧಾರಣ ಪ್ರಶ್ನೆಗೆ ಸಂಬಂಧಪಟ್ಟಂತೆ ತೊಗೊಂಡಿದ್ದೀನಿ. ಹಾಗಾಗಿ 100%ರಲ್ಲಿ 40%ನ್ನು ಪರಿಗಣಿಸಿರೋದ್ರಿಂದ 20 ಅಂಕಗಳಿಗೆ ಸಂಬಂಧಪಟ್ಟಾಗ 8 ಅಂಕಗಳನ್ನ ನಾವು ಸಾಧಾರಣ ಪ್ರಶ್ನೆಗಳಿಗೆ ಮೀಸಲಿಡಬೇಕಾಗತ್ತೆ. ನಂತರ ಕಠಿಣ ಪ್ರಶ್ನೆಗಳ ಬಗ್ಗೆ ನೋಡೋದಾದರೆ ಸ್ನೇಹಿತರೆ, 100%ರಲ್ಲಿ 20%ರಷ್ಟನ್ನು ನಾನು ಕಠಿಣ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಪರ್ಸೆಂಟೇಜನ್ನು ತೊಗೊಂಡಿದ್ದೀನಿ. ಸೊ ಹಾಗಾಗಿ 20 ಅಂಕಗಳಿಗೆ 4 ಅಂಕಗಳು ನಮಗಿಲ್ಲಿ ಕಠಿಣಕ್ಕೆ ಸಂಬಂಧಪಟ್ಟಂತೆ ಮೀಸಲಿಡಬೇಕಾಗತ್ತೆ. 4 ಅಂಕಗಳಿಗೆ 2 ಪ್ರಶ್ನೆಗಳನ್ನ ತೆಗೆದಿದ್ದೀನಿ. ಇಲ್ಲಿ ಸಾಧಾರಣಕ್ಕೆ ಸಂಬಂಧಪಟ್ಟಂತೆ 8 ಅಂಕಗಳಿಗೆ 6 ಪ್ರಶ್ನೆಗಳನ್ನ ತೆಗೆದಿದ್ದೀನಿ. ಸುಲಭಕ್ಕೆ 8 ಅಂಕಗಳಿಗೆ 8 ಪ್ರಶ್ನೆಯನ್ನು ತೆಗೆದಿದ್ದೀನಿ. ಸೊ 16 ಪ್ರಶ್ನೆಗಳು, 20 ಅಂಕ, 100%. ನೆಕ್ಸ್ಟ್ ಈಗ ಫಸ್ಟ್ ಮೇನು ಹೊಂದಿಸಿ ಬರೆಯಿರಿ. 3 ಪ್ರಶ್ನೆ, ಪ್ರತಿಯೊಂದಕ್ಕೂ 1 ಅಂಕ, ಒಟ್ಟಾರೆ 3 ಅಂಕ. ಇಲ್ಲಿ ನಾನು ಏನು ನಮಗೆ ಇಲಾಖಾ ವೆಬ್ಸೈಟ್ನಲ್ಲಿರುವಂಥ ಪ್ರಶ್ನಕೋಟಿಯಲ್ಲಿ ಇರುವಂಥ ಪ್ರಶ್ನೆಗಳನ್ನ ಬಳಸ್ಕೊಂಡೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿರೋದ್ರಿಂದ ಇದು ಪದ್ಯ ಭಾಗದಲ್ಲಿ ಬಂದಿರುವಂಥ ವ್ಯಾಕರಣ.
ದ್ವಿರುಕ್ತಿ ಆಗಿರ್ಬೋದು, ಜೋಡಿ ನುಡಿ ಆಗಿರ್ಬೋದು, ನುಡಿಗಟ್ಟು ಆಗಿರ್ಬೋದು. ಇವು ಏನು ನಾವು ಮಂಗಳ ಗ್ರಹದಲ್ಲಿ ಪುಟ್ಟಿ ಎನ್ನುವಂಥ ಪದ್ಯವನ್ನು ನೋಡ್ತೀವಲ್ಲ, ಆ ಪದ್ಯ ಭಾಗದಲ್ಲಿ ಬಂದಿರುವಂಥ ವ್ಯಾಕರಣಕ್ಕೆ ಸಂಬಂಧಪಟ್ಟಿರುವಂಥ ಭಾಗ ಇದು. ಇದನ್ನು ನಾವು ಇಲ್ಲಿ ಬಳಸ್ಕೊಂಡಿದ್ದೀನಿ. ಮಂಗಳ ಗ್ರಹದಲ್ಲಿ ಪುಟ್ಟಿ ಈ ಒಂದು ಪದ್ಯದಲ್ಲಿ ವ್ಯಾಕರಣ ಮಾಹಿತಿಯಲ್ಲಿ ಈ ಒಂದು ವ್ಯಾಕರಣ ಅಂಶಗಳನ್ನ ನಮಗೆ ನೀಡಿದ್ದಾರೆ. ದ್ವಿರುಕ್ತಿ, ಜೋಡು ನುಡಿ, ಅನುಕರಣ ವ್ಯಾಯ. ಇಲ್ಲಿ ಇಲಾಖೆಯಿಂದ ಬಿಟ್ಟಿರುವಂಥ ಪ್ರಶ್ನೆಕೋಟೆಯಲ್ಲೂ ಕೂಡ ಇಲ್ಲಿ ನೋಡ್ಬೋದು, ದ್ವಿರುಕ್ತಿ ಹಾಗೂ ಜೋಡಿ ನುಡಿಯನ್ನು ಅವರು ಕೇಳಿದ್ದಾರೆ ಅಲ್ವಾ. ಇಲ್ಲಿ ನೋಡ್ಬೋದು ಮನೆ ಮಠ, ಬೇಗ ಬೇಗ ಅಲ್ವಾ. ಸೊ ಇದನ್ನು ನಾನಿಲ್ಲಿ ಈ ಎರಡು ಪದ್ಯದಲ್ಲಿರುವಂಥ ಈ ಎರಡು ನುಡಿಗಟ್ಟು ಇದೆಯಲ್ಲ, ಇದನ್ನು ನಾನು ಪಾಠ ಭಾಗದಲ್ಲಿ ತಗೊಂಡಿದ್ದೀನಿ ಸ್ನೇಹಿತರೆ. ಪಾಠ ಭಾಗದಲ್ಲಿ ಬಂದಿರುವಂಥ ಇದರಿಂದ ತಗೊಂಡಿದ್ದೀನಿ, ನೋಡ್ಬೋದು. ಪಾಠದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಅಲ್ವಾ, ನುಡಿಗಟ್ಟುಗಳು ಕೊಟ್ಟಿದ್ದಾರೆ. ಈ ನುಡಿಗಟ್ಟುಗಳನ್ನು ನಾನು ಪಾಠದಲ್ಲಿ ಬಂದಿರುವಂಥ ನುಡಿಗಟ್ಟನ್ನು ಒಂದನ್ನು ಇಲ್ಲಿ ಪರಿಗಣಿಸಿದ್ದೀನಿ, ಪದ್ಯದಲ್ಲಿ ಬಂದಿರುವಂಥದ್ದನ್ನು ಇಲ್ಲಿ ಎರಡು ಪರಿಗಣಿಸಿದ್ದೀನಿ ಸ್ನೇಹಿತರೆ. ಒಟ್ಟಾರೆ 3 ಅಂಕ, ಪ್ರತಿಯೊಂದಕ್ಕೂ 1 ಅಂಕ, ಸರಿನಾ? ನೆಕ್ಸ್ಟು ಎರಡನೇ ಮೇನನ್ನು ನೋಡೋದಾದರೆ, ಸೆಕೆಂಡ್ ಮೇನನ್ನು ನೋಡೋದಾದರೆ, ಈ ಕೆಳಗೆ ಕೊಟ್ಟಿರುವ ಪದಗಳಿಗೆ ಲಿಂಗ ಬದಲಿಸಿ ಬರೆಯಿರಿ. ಇದು ಮತ್ತು ಈ ಕೆಳಗೆ ಕೊಟ್ಟಿರುವ ಪದಗಳಿಗೆ ವಚನವನ್ನು ಬದಲಿಸಿ ಬರೆಯಿರಿ. ಇವು ಏನಿದಾವಲ್ಲ, ಇದು ಮರುಸಿಂಚನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಸ್ನೇಹಿತರೆ. ಮರುಸಿಂಚನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ತೆಗೆದಿದ್ದೀನಿ, ನೋಡ್ಬೋದು ನೀವಿಲ್ಲಿ. ಇಲ್ಲಿ ನೋಡ್ಬೋದು, ಇದು ಲಿಂಗ ಬದಲಿಸಿ ಬರೆಯಿರಿ ಅಲ್ವಾ. ಇಲ್ಲಿ ನಾನು ಎರಡು ಪ್ರಶ್ನೆಯನ್ನು ತಗೊಂಡಿದ್ದೀನಿ, ಸರಿನಾ? ಲಿಂಗ ಬದಲಿಸಿ ಬರೆಯಿರಿ. ಅಣ್ಣ ಮತ್ತು ಚಿಕ್ಕಮ್ಮ, ಚಿಕ್ಕಮ್ಮ ಮತ್ತು ಅಣ್ಣ, ಈ ಎರಡು ಅಂಶವನ್ನು ಇಲ್ಲಿ ತಗೊಂಡಿದ್ದೀನಿ ನಾನು. ಈ ಎರಡು ಪ್ರಶ್ನೆಗಳನ್ನ ಇಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟು ಕೆಳಗೆ ಕೊಟ್ಟಿರುವ ಪದಗಳಿಗೆ ವಚನವನ್ನು ಬದಲಿಸಿ ಇಲ್ವಾ. ಇಲ್ಲಿ ಕೆಳಗೆ ಕೊಟ್ಟಿರುವ ವಚನವನ್ನು ಬದಲಿಸಿ. ಇಲ್ಲಿ ನಾನು ಯಾವ್ದು ತಗೊಂಡಿದ್ದೀನಿ? ತಮ್ಮ ಮತ್ತು ಹಣ್ಣು, ಈ ಹಣ್ಣುಗಳು ಮತ್ತು ತಮ್ಮ, ಈ ಎರಡನ್ನು ನಾನು ಇಲ್ಲಿ ತಗೊಂಡಿದ್ದೀನಿ ಮರುಸಿಂಚನದಲ್ಲಿ. ಹಾಗೆ ಲಿಂಗ ಬದಲಿಸಿ 2 ಅಂಕಕ್ಕೆ ಇದನ್ನು ಪರಿಗಣಿಸಿದ್ದೀನಿ ಸ್ನೇಹಿತರೆ. ಮತ್ತು 1 ಮಾರ್ಕ್ಸಿಗೆ ನೋಡೋದಾದರೆ ಇಲ್ಲಿ ಸ್ವಂತ ವಾಕ್ಯ ರಚಿಸಿ, ಇಲ್ಲಿ ದುರ್ಬಳಕೆ ಅಂತ ಕೊಟ್ಟಿದ್ದೀನಲ್ವ, ಇದನ್ನು ನಾನು ಮರುಸಿಂಚನದಲ್ಲಿ ಇಲ್ಲಿಂದ ತೊಗೊಂಡಿದ್ದೀನಿ. ಸ್ವಂತ ವಾಕ್ಯಕ್ಕೆ ಇಲ್ಲಿಂದ ಒಂದು ಪ್ರಶ್ನೆಯನ್ನು ತೊಗೊಂಡಿದ್ದೀನಿ. ಒಟ್ಟಾರೆ ಮರುಸಿಂಚನದ 5 ಪ್ರಶ್ನೆ ಆಯಿತು ಸ್ನೇಹಿತರೆ. ಇಲ್ಲಿ 4, ಇಲ್ಲಿ 1, 5 ಅಲ್ವಾ? ಹಾಗಾದರೆ ಲಿಂಗ ಬದಲಿಸಿ ಮತ್ತು ವಚನವನ್ನೇ ನಾನು ಯಾಕೆ ತೊಗೊಂಡಿದ್ದೀನಪ್ಪ ಅಂತ ನೋಡೋದಾದರೆ, ನಮಗೇನೀಗ ಗಂಧರ್ವ ಸೇನಾ ಎನ್ನುವಂಥ ಪಾಠದಲ್ಲಿ ವ್ಯಾಕರಣ ಅಂಶವನ್ನು ನಾವು ನೋಡೋದಾದರೆ ಇಲ್ಲಿ ನಮಗೆ ಕೇಳಿದ್ದಾರೆ. ಈ ಒಂದು ವ್ಯಾಕರಣ ಅಂಶದಲ್ಲಿ ನೋಡ್ಬೋದು ಲಿಂಗಗಳು, ಈ ಒಂದು ವ್ಯಾಕರಣ ಅಂಶದಲ್ಲಿ ನೋಡ್ಬೋದು ಲಿಂಗಗಳು ಮತ್ತು ವಚನಗಳಿಗೆ ಸಂಬಂಧಪಟ್ಟಂತೆ ಇದೆ. ಹಾಗಾಗಿ ನಾನು ವ್ಯಾಕರಣ ಅಂಶವನ್ನು ನೋಡಿಬಿಟ್ಟು ಆ ವ್ಯಾಕರಣದಲ್ಲಿ ಬಂದಿರೋ ಅಂಶಗಳನ್ನೇ ನಾನಿಲ್ಲಿ ಮರುಸಿಂಚನದಲ್ಲಿ ತಗೊಂಡು ಕವರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಸರಿನಾ? ಈಗ ನೆಕ್ಸ್ಟ್ ನೋಡೋದಾದರೆ ನಾವು ಪದಗಳ ಅರ್ಥ, ಒಡ್ಡೋಲಗ ಮತ್ತು ರೋದನ ಇವೆರಡು ಪ್ರಶ್ನೆಯನ್ನು ಪರಿಗಣಿಸಿದ್ದೀನಿ. ನೆಕ್ಸ್ಟು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಗಂಧರ್ವಸೇನ ಯಾರು? ಪ್ರಶ್ನೆ 12, ಪುಟ್ಟಿಗೆ ಯಾರ ಹಾಗೆ ಹಾರುವ ಮನಸ್ಸಿತ್ತು? ಪ್ರಶ್ನೆ 13, ರಾಣಿಯರ ನಗುವಿಗೆ ಕಾರಣವೇನು? ಸರಿನಾ? 3 ಪ್ರಶ್ನೆ, ಒಂದೊಂದು ಮಾರ್ಕ್ಸು ಪ್ರತಿಯೊಂದಕ್ಕೂ, ಒಟ್ಟಾರೆ 3 ಅಂಕ. ನೆಕ್ಸ್ಟ್ ಮೇಲೆ ನೋಡೋದಾದರೆ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 11, ಮಂತ್ರಿ ಮತ್ತು ಪಡೆಯ ಮುಖ್ಯಸ್ಥನ ನಡುವೆ ನಡೆದ ಸಂವಾದವನ್ನು ತಿಳಿಸಿ. ಪ್ರಶ್ನೆ 15, ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಏನು ಮಾಡಿದಳು? ನೆಕ್ಸ್ಟ್ ಈ ಪದ್ಯ ಭಾಗವನ್ನು ಪೂರ್ಣ ಮಾಡಿರಿ. 3 ಅಂಕ, ಒಂದು ಪ್ರಶ್ನೆ, ಒಟ್ಟಾರೆ 3 ಅಂಕ. ಆಗಸದಲ್ಲಿ ಈ ಒಂದು ಪದ್ಯ ಭಾಗವನ್ನು ಕೊಟ್ಟಿದ್ದೀನಿ, ಸರಿನಾ? ನೋಡ್ಬೋದು ಸ್ನೇಹಿತರೆ, ಇನ್ನೊಂದ್ಸಲ ಇವಿಷ್ಟು ಕೂಡ ಏನು ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ. ಇದು ಮತ್ತು ಇದು, ಹಾಗೆ ಇದೇನಿದೆ ಇದು ಸಾಧಾರಣಕ್ಕೆ ಸಂಬಂಧಪಟ್ಟಿರೋದು, ಇದು ಸುಲಭಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ. ಈ 3 ಪ್ರಶ್ನೆಯೂ ಕೂಡ ಸುಲಭಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ನೋಡಿದ್ರೆ 3, 4, 5, 6, 7, 8, 8 ಪ್ರಶ್ನೆಗಳು ಆದವು. 8 ಪ್ರಶ್ನೆಗಳು 8 ಅಂಕಗಳು. ನೆಕ್ಸ್ಟು 1, 2, 3, 4, 5. ನೆಕ್ಸ್ಟ್ ಇಲ್ಲಿ 3, 6, 7, 8, ಸರಿನಾ? ಇಲ್ಲೂ ಕೂಡ 8 ಅಂಕ, 6 ಪ್ರಶ್ನೆ. ನೆಕ್ಸ್ಟ್ ನೋಡೋದಾದರೆ ಇದು ಕಠಿಣಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆ 2, 2 2 ಅಂಕ, ಒಟ್ಟು 4 ಅಂಕದ 2 ಪ್ರಶ್ನೆ. ಕಠಿಣಕ್ಕೆ 4 ಅಂಕ, 2 ಪ್ರಶ್ನೆಯನ್ನು ಪರಿಗಣಿಸಿದ್ದೀನಿ ಸ್ನೇಹಿತರೆ.
ಈ ಒಂದು ಮಾಹಿತಿ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.